ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಸ್ನೇಹಿತರೆ, ನಾನೊಂದು 8-10 ಡೇಸಿಂದ ವಿಡಿಯೋನೇ ಮಾಡಿಲ್ಲ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಈಗ ದಸರಾ ಹಾಲಿಡೇಸ್ ಬಂದಿರೋದಕ್ಕೆ ಸೊ ಊರಿಗೆ ಹೋಗಿರುವಂಥ ಒಂದು ಕಾರಣಕ್ಕೋಸ್ಕರ ವಿಡಿಯೋಗಳನ್ನ ಮಾಡ್ಲಿಕ್ಕಾಗಲಿಲ್ಲ. ಅಲ್ಲಿ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಸೊ ವಿಡಿಯೋಗಳನ್ನ ಸರಿಯಾದ ಟೈಮ್ಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇನ್ನು ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ಡೈ ಬೈ ಡೈ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗೇನೆ ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನೀವು ಇನ್ಸ್ಟಾಗ್ರಾಮಲ್ಲಿ ಯಾಕೆ ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡಬಾರ್ದು, ಸೀರೆಗಳ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ಲ, ಹಾಗೆ ಮಿನಿ ವ್ಲಾಗ್ಗಳನ್ನ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ. ನಾನು ಈಗ ಮಿನಿ ವ್ಲಾಗ್ಗಳನ್ನ ಕೂಡ ಪ್ರಾರಂಭ ಮಾಡಬೇಕು, ಹಾಗೆ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಡಿಸೈಡ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಯೂಟ್ಯೂಬಿಗೆ ಹೇಗಿದೆ ಅದೇ ರೀತಿ ಇನ್ಸ್ಟಾಗ್ರಾಮ್ಗೂ ಕೂಡ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೆ ಲತಾ ನವೀನ್ ಅಂತ ಇದೆ, ದಯವಿಟ್ಟು ಆ ಪೇಜನ್ನು ನೀವು ಫಾಲೋ ಮಾಡಿ. ಅಲ್ಲಿ ನನ್ನ ಬರುವಂತಹ ಡೈಲಿ ಮಿನಿ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವೆಯ್ಟ್ ಲಾಸ್ ಆಗಬೇಕು ಅಂತಿದ್ರೆ ವೆಯ್ಟ್ ಲಾಸ್ ಜರ್ನಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದರ ಜೊತೆಗೆ ಸ್ನೇಹಿತರೆ, ಸೊ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಗೆ ಏನಾದ್ರು ಡ್ರೆಸ್ ಬೇಕಾದ್ರೆ ಡ್ರೆಸ್ ಲಿಂಕ್ ಕೊಡಿ ಅಂತ. ಜೊತೆಗೆ ಸೊ ನೀವು ನೋಡ್ಬೋದು, ಸೀರೆಗಳು ಬೇಕಾದ್ರೆ ಸೀರೆಗಳ ಹೇಗೆ ನಾವು ಡೆಲಿವರಿ ತೊಗೊಳೋದು ಅಂತ ಪ್ರತಿ ಒಂದು ಕೂಡ ಇನ್ಸ್ಟಾಗ್ರಾಮಲ್ಲಿ ಕೂಡ ಶೇರ್ ಮಾಡ್ಕೊತೀನಿ. ಪ್ರತಿಯೊಬ್ಬರು ಕೂಡ ಇನ್ಸ್ಟಾಗ್ರಾಮ್ ಪೇಜನ್ನು ವಿಡಿಯೋ ಮುಗಿದ ತಕ್ಷಣ ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ತುಂಬಾ ಮುಖ್ಯ. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತೀರಂತ ಭಾವಿಸ್ತೀನಿ. ಹಾಗೇನೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ, ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆ 22, 23ನೇ ಕಂತಿನ ಹಣ ಖಾತೆಗಳಿಗೆ ಒಟ್ಟಾರೆಯಾಗಿ 4,000 ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಇದಂತೂ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ದಿನದಿಂದ ಕಾಯ್ತಾ ಇದ್ದಂತ ಗೃಹಲಕ್ಷ್ಮಿ ಯೋಜನೆ ಈ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸ್ ಆಗಿತ್ತು. ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬ ಆಗಿ 2-3 ತಿಂಗಳು ಆಗೇ ಹೋಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರಲಿಲ್ಲ. ಆದ್ರೆ ಈಗ ದಸರಾ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಹಾಗೆ ಖಾತೆಗಳಿಗೆ ಜಮಾ ಆಗಿದೆ. ಈಗಾಗಲೇ ಸಾಕಷ್ಟು ಜನರ ಖಾತೆಗೆ ಹಣ ಜಮಾ ಆಗಿದೆ. ಕೆಲವರು ಕಾಲ್ ಕೂಡ ಮಾಡ್ತಾ ಇದ್ದೀರಾ, ಫೋನ್ ಮಾಡಿ ಕೇಳ್ತಾ ಇದ್ದೀರಾ, ಯಾಕೆ ನಮ್ಗಿನ್ನೂ ಹಣ ಬಂದಿಲ್ಲ, ಯಾವಾಗ ಹಣ ಬರುತ್ತೆ ಏನು ಅಂತ. ಹಣ ಬರಲಿಲ್ಲ ಅಂದ್ರೆ ವರಿ ಮಾಡ್ಕೊಳ್ಳೋವಂಥದ್ದು ಏನಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಡೆಫಿನೆಟ್ಲಿ ಬರುತ್ತೆ, ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ಹಣ ಬರುತ್ತೆ. ಇನ್ನು ಕೆಲವರು ಕೇಳ್ತಾ ಇದ್ದೀರಾ ನಮಗೆ 24ನೇ ಕಂತಿನ ಹಣ ರಿಲೀಸ್ ಆಗಿಲ್ಲ ಅಂತ. ಸೊ ಇಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರೆ 23 ಮತ್ತೆ 24, ಸಾರಿ 22ನೇ ಕಂತಿನ ಹಣವನ್ನ ಒಟ್ಟಾರೆಯಾಗಿ ಜಮಾ ಮಾಡಿರುವಂಥದ್ದು, ಅಂದ್ರೆ 4,000 ಹಣ.
ಈ 4,000ದಲ್ಲಿ ಕೆಲವರಿಗೆ 4,000 ಹಣ ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಸೊ ನನ್ನ ವಿಡಿಯೋನ ನೋಡ್ತಾ ಇರುವಂತ ಯಾರಿಗಾದ್ರೂ ಒಬ್ರಿಗೆ 4,000 ಹಣ ಬಂದಿದ್ರೆ, ಎಸ್ ನಮಗೆ 4,000 ಕ್ರೆಡಿಟೆಡ್ ಅಥವಾ 4,000 ಜಮಾ ಆಗಿದೆ ಅಂತ ಮೆಸೇಜ್ ಮಾಡಿ, ಅಥವಾ 2,000 ಜಮಾ ಆಗಿದ್ರೆ 2,000 ಬಂದಿದೆ ಅಂತ ಕ್ರೆಡಿಟ್ ಮಾಡಿ ಮೆಸೇಜ್ ಮಾಡಿ. ಹಾಗೆ ನಮ್ಗೆ ಹಣನೇ ಬಂದಿಲ್ಲ ಅಂದ್ರೆ ಹಣ ಬಂದಿಲ್ಲ ಅಂತ ಮೆಸೇಜ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಕಮೆಂಟ್ಗಳೇನಿರುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ರು ನೋಡ್ತಾರೆ, ಪ್ರತಿಯೊಬ್ರು ವಿಡಿಯೋನ ಶೇರ್ ಮಾಡ್ತಾರೆ. ಇದು ಸರ್ಕಾರಕ್ಕೂ ಕೂಡ ಒಂದು ಅನುಕೂಲ ಆಗುತ್ತೆ. ಯಾಕಂದ್ರೆ ಹಣ ಇನ್ನೂ ಎಷ್ಟು ಜನಕ್ಕೆ ಬಂದಿಲ್ಲ, ಎಷ್ಟು ಜನಕ್ಕೆ ಬಂದಿದೆ ಅನ್ನೋದೊಂದು ಕ್ಲಾರಿಟಿ ಸರ್ಕಾರಕ್ಕೂ ಕೂಡ ಸಿಗತ್ತೆ. ಯಾಕೆ ಅಂದ್ರೆ ಇಲ್ಲಿ ಕೆಲವರು ನಮ್ಗೆ 4,000 ಕ್ರೆಡಿಟ್ ಆಗಿದೆ ಅಂತಾರೆ, ಕೆಲವರು 2,000 ಮಾತ್ರ ಬಂದಿದೆ ಅಂತಾರೆ, ಕೆಲವರು ನಮ್ಗೆ ಹಣನೇ ಬಂದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಹಣ ಬರ್ದೇ ಇದ್ದವರು ಯೋಚನೆ ಮಾಡುವಂತ ಯಾವುದೇ ರೀತಿಯಾಗಿ ಇಲ್ಲ. ಸೊ ನೀವು ಹಣ ಡೆಫಿನೆಟ್ಲಿ ಬರತ್ತೆ. ಆದ್ರೆ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈಗಾಗಲೇ 8 ಲಕ್ಷಕ್ಕೂ ಮೇಲ್ಪಟ್ಟ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಗಳು ಕೂಡ ಕ್ಯಾನ್ಸಲ್ ಆಗಿರುತ್ತೆ ಕೆಲವ್ರದ್ದು. ಹಾಗೆ ರೇಷನ್ ಕಾರ್ಡ್ಗಳು, BPL ration ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದೆ. ಯಾಕೆ ಕ್ಯಾನ್ಸಲ್ ಆಗಿದೆ ನೀವು ಕೇಳ್ಬೋದು. ಈಗ ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬ IT employee ಇರ್ತಾರೆ, ಮಗ ಅಥವಾ ಮಗಳು. ಮಗಳನ್ನ ಮದುವೆ ಮಾಡ್ಕೊಟ್ಟಿರ್ತೀರಾ ಅಥವಾ ಮಗನ್ನ ಮದುವೆ ಮಾಡ್ಕೊಟ್ಟಿರ್ತೀರ. ಆದ್ರೆ ಮಗ ನಿಮ್ಮ ರೇಷನ್ ಕಾರ್ಡಲ್ಲಿ ಹೆಸರಿರುತ್ತೆ. ನೀವು ರೇಷನ್ ಕಾರ್ಡಿಂದ ಯಾವುದೇ ಕಾರಣಕ್ಕೂ ಆ ಮಗ ಅಥವಾ ಮಗಳ ಹೆಸರನ್ನ ರಿಮೂವ್ ಮಾಡ್ಸಿರಲ್ಲ, ಅಥವಾ ಯಾವುದೇ ರೀತಿಯಾಗಿ ನೀವು ಅದನ್ನ ಯೂಸ್ ಮಾಡ್ತಾನೆ ಇರಲ್ಲ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರುತ್ತೆ. ಆದ್ರೆ ಈಗ ಏನಾಗ್ಬಿಟ್ಟಿದೆ, BPL ration card ಕೂಡ ನಿಮ್ಗೆ ಕ್ಯಾನ್ಸಲ್ ಆಗತ್ತೆ. ಹೇಗೆ ಅಂದ್ರೆ ನಿಮ್ಮ ಮಗ ಅಥವಾ ಮಗಳು ಮದುವೆ ಮಾಡಿಕೊಟ್ಟ ನಂತರನು ನಿಮ್ಮ ಹೆಸರಿನಲ್ಲೇ ರೇಷನ್ ಕಾರ್ಡ್ ಇದ್ರೆ, ಅಂದ್ರೆ ನಿಮ್ಮ ಹೆಸರು ರೇಷನ್ ಕಾರ್ಡಲ್ಲಿ ನಿಮ್ಮ ಮಗಳ ಹೆಸರಿದ್ರೆ ನಿಮ್ಗೆ BPL ration card cancel ಆಗುತ್ತೆ. ಯಾವ ಕಾರಣಕ್ಕಂದ್ರೆ ನೀವು IT return file ಮಾಡ್ತಾ ಇದ್ದೀರಾ ಅಂದ್ರೆ, ಈಗ IT ಕಂಪ್ನಿಯಲ್ಲಿ ಕೆಲಸ ಮಾಡೋರೆಲ್ಲ IT file ಮಾಡ್ಲೇಬೇಕಾಗತ್ತಲ್ಲ, ಆ ರೀತಿಯಾಗಿ ಕ್ಯಾನ್ಸಲ್ ಆಗುತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಹೇಗೆ ಕ್ಯಾನ್ಸಲ್ ಆಗುತ್ತೆ ಅಂದ್ರೆ, ಈಗ ನಿಮ್ಮ ಹಸ್ಬೆಂಡ್ ಅಕಸ್ಮಾತ್ ಆಗಿ IT company employee ಆಗಿರ್ಬೋದು, ಅಥವಾ ಗೌರ್ಮೆಂಟ್ ಜಾಬಲ್ಲಿ ಇದ್ದು IT return file ಮಾಡ್ತಾ ಇರ್ಬೋದು, ಅಥವಾ ಯಾವುದೋ ಒಂದು ಕಂಪ್ನಿಯನ್ನ ನೀವು ಚಿಕ್ಕದಾಗಿ ನಡೆಸ್ತಾ IT ನೀವು ಫೈಲ್ ಮಾಡ್ತಾ ಇರ್ಬೋದು. ಈ ಒಂದು ಕಾರಣಗಳಿಂದ ಕೂಡ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋದ್ರ ಜೊತೆಗೆ ಸೊ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗುತ್ತೆ. ಅಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂದ್ರೆ ರೇಷನ್ ಕಾರ್ಡೇ ಪೂರ್ತಿಯಾಗಿ ಕ್ಯಾನ್ಸಲ್ ಆಗಲ್ಲ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ BPL ration card ಇದ್ರೆ APL ಆಗುತ್ತೆ, APL ಇದ್ರೆ BPL ಅಂತೂ ಆಗಲ್ಲ. ಸೊ ಈ ರೀತಿ ಕಾರಣಗಳಿಂದ ಆಗತ್ತೆ. ಈಗ ರೇಷನ್ ಕಾರ್ಡನ್ನ ಯಾವುದೇ ಹೆಸರನ್ನ ಸೇರ್ಪಡೆ ಮಾಡೋಕ್ಕಾಗಲ್ಲ, ಅಥವಾ ಯಾವುದೇ ಹೆಸರುಗಳನ್ನ ನೀವು ತೆಗ್ಸಕ್ ಕೂಡ ಅವಕಾಶ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರದಿಂದ ಸಾಕಷ್ಟು ರೂಲ್ಸ್ಗಳನ್ನ ಜಾರಿಗೆ ತಂದಿದೆ. ಇದು ಹೊಸ ಹೊಸ ರೂಲ್ಸ್ಗಳು ಕೂಡ ಆ್ಯಡ್ ಆಗ್ತಿದೆ. ರೇಷನ್ ಕಾರ್ಡಿಂದ ನೀವು ಯಾರು IT return file ಮಾಡ್ತಾ ಇದ್ದಾರೆ, ಅವ್ರ ಹೆಸರು ರಿಮೂವ್ ಮಾಡ್ಸೋಣ, ನಮ್ BPL ಕಾರ್ಡೇ ಇರ್ಲಿ ಅಂತ ಯೋಚನೆ ಮಾಡಿದ್ರೆ ಆಗೋದಿಲ್ಲ.
ಇದು ಸಾಕಷ್ಟು ರೂಲ್ಸ್ಗಳು ಬಂದಿದೆ. ಕೆಲವರಿಗೆ ಇದ್ರ ಆಪ್ಷನ್ ಗೊತ್ತಿದ್ರು ಕೂಡ ಲಂಚಗಳನ್ನ ಕೇಳ್ತಾ ಇದ್ದಾರೆ. ಸಾಕಷ್ಟು ಸಾವಿರಗಳ, 10,000 ಕೊಡಿ, 5,000 ಕೊಡಿ, 20,000 ಕೊಡಿ, ನಾವು ನಿಮ್ಮ ರೇಷನ್ ಕಾರ್ಡಿಂದ ನಿಮ್ಗೆ ಬ್ಯಾಡ್ದಿರೋಂಥ ಹೆಸರನ್ನ ತೆಗೆಸ್ಬಿಡ್ತೀವಿ, ನಮ್ಗೆ ಇಷ್ಟು ದುಡ್ಡು ಕೊಡಿ ಅಂತ ಡೈರೆಕ್ಟಾಗಿ ಒಪಿನಿಯನ್ ಕೇಳ್ತಾ ಇದ್ದಾರೆ ಸೈಬರ್ ಸೆಂಟರ್ಗಳಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ. ಸೊ ಈ ಥರ ಕೇಸಸ್ಗಳು ಏನಾದ್ರು ನಿಮ್ಮ ಕಣ್ಗಂದ್ರೆ ಡೈರೆಕ್ಟಾಗಿ ವಿಡಿಯೋ ಮಾಡಿ ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಡಿ, ಒಂದು ಅವ್ರ ಮೇಲೆ ಒಂದು ಆ್ಯಕ್ಷನ್ ತಗೊಳ್ಳಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, 10,000 ಹೋದರೆ ಹೋಗಲಿ, ನಮಗೆ ರೇಷನ್ ಕಾರ್ಡ್ ಇದ್ದರೆ ಸಾಕಪ್ಪ, ಇನ್ನು ರೇಷನ್ ಕಾರ್ಡ್ ಮಾಡಿಸ್ಕೊಳೋದು ಕಷ್ಟ ಅಂತ ಹೇಳ್ಬಿಟ್ಟು ಹಣ ಕೊಡೋರು ಇದ್ದಾರೆ. ಸೊ ಈ ಹಣ ಕೊಡೋದೇನಂದ್ರೆ ಅನಿವಾರ್ಯ ಅಂತಲೇ ಹೇಳ್ಬೋದು, ಜನರ ಮನಸ್ಥಿತಿಗೆ ಬಿಟ್ಟಿದ್ದು. ಯಾಕಂದ್ರೆ ಪಾಪ ಅವ್ರಿಗೆ ಅನಿವಾರ್ಯ ಇರುತ್ತೆ, ನಮ್ಮ ಕೈಯಲ್ಲಿ ಇನ್ನು ರೇಷನ್ ಕಾರ್ಡ್ ಮಾಡಿಸ್ಕೊಳಕ್ಕಾಗಲ್ಲಪ್ಪ ಅಂತ ಹೇಳ್ಬಿಟ್ಟು ಈ ಥರ ಕೊಡ್ತೀವಿ. ಆದರೆ ಈ ಮಧ್ಯವರ್ತಿಗಳು ಏನು ಮಾಡ್ತಾರೆ, ಇದರಿಂದ ಬೆನಿಫಿಟ್ನ ತಗೊಂತಾರೆ, ಹಾಗೇನೆ ಹಣ ಮಾಡಲಿಕ್ಕೆ ಒಂದು ಮುಖ್ಯವಾದ ದಾರಿಯನ್ನ ಹುಡುಕ್ತಾರೆ ಅಂತಲೇ ಹೇಳ್ಬೋದು. ಯಾವ್ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡ್ಬೋದು. ಸೊ ಈ ರೀತಿ ಜನಗಳು ಕೂಡ ಇರ್ತಾರೆ, ಹುಷಾರಾಗಿರಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ನಮ್ಗೆ ಯಾಕೆ ಬರಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ, ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಸೊ ಇದು ನಿಮಗೆ 100% ನಿಜ. ಈಗಾಗಲೇ 2,000 ರೂಪಾಯಿ ಜಮಾ ಆಗಿದೆ. ಇನ್ನು 23ನೇ ಕಂತಿನ ಹಣ ಯಾರಿಗಾದ್ರು ಜಮಾ ಆಗಿದೆ SMS ಮಾಡಿ. ಸೊ ದಯವಿಟ್ಟು ನಾನು ಕ್ಲಾರಿಟಿ ಕೊಡ್ತೀನಿ. ಹಾಗೇನೆ ಇಲ್ಲಿ ಹಣ ಬರಲಿಲ್ಲ ಅಂತ ಯೋಚನೆ ಮಾಡಬೇಡಿ, ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ. 1 or 2 days late ಆಗ್ಬೋದು, ಹಣ ಮಾತ್ರ 100% ಜಮಾ ಆಗುತ್ತೆ ಅನ್ನೋದು ನೀವು ನಂಬಬೇಕಾಗತ್ತೆ. ಸೊ ರೇಷನ್ ಕಾರ್ಡ್ ಹೋಯ್ತು ಅನ್ನೋದ್ರೆ ಯೋಚನೆ ಮಾಡಕ್ ಹೋಗ್ಬೇಡಿ. APL ಇಂದ BPL ಆಗುತ್ತೆ, BPL ಇಂದ APL ಅಂತೂ ಆಗೋದಿಲ್ಲ. ಇದಷ್ಟು ಸಾಕಷ್ಟು ಕಾರಣಗಳಿದೆ, ನಿಮ್ಗೆಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಹಣ 100% ಜಮಾ ಆಗತ್ತೆ ಅಂತ ಹೇಳ್ತಾ, ಸೊ ಇನ್ನಾರು ಸರ್ಕಾರ ಎಚ್ಚೆತ್ಕೊಳ್ಳಿ, ಪ್ರತಿ ತಿಂಗಳು ಹಣವನ್ನ ಹಾಕ್ಲಿ ಅನ್ನೋದು ನನ್ನ ಒಪಿನಿಯನ್. ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಪ್ರತಿಯೊಬ್ರು ಕಮೆಂಟ್ ಮಾಡಿ, ಪ್ರತಿಯೊಬ್ರು ಶೇರ್ ಮಾಡಿ, ಸರ್ಕಾರಕ್ಕೆ ತಲುಪೋ ಹಾಗೆ ವಿಡಿಯೋನ ಮುಟ್ಸಿ ಅಂತ ಹೇಳ್ತೀನಿ. ಹಾಗೇನೆ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋನ ನೋಡ್ತಾ ಇರೋ ಪ್ರತಿಯೊಬ್ರು ಕೂಡ ಫಾಲೋ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ನಾನು ನಿಮ್ಮ SMSಗೋಸ್ಕರ ಕಾಯ್ತಾ ಇರ್ತೀನಿ, ನಾನು ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, thank you.